ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ತೆನಾಲಿ ರಾಮನ ಯುಕ್ತಿ ಜಾಣ್ಮೆಯ ಪರೀಕ್ಷೆ. ಒಮ್ಮೆ ರಾಜನು ತನ್ನ ಮಂತ್ರಿಗಳಿಗೆ ಒಂದು ಪರೀಕ್ಷೆಯನ್ನು ಕೇಳಿದರು. ನಮ್ಮ ರಾಜ್ಯದಲ್ಲಿ ಅತ್ಯಂತ ಜಾಣ ವ್ಯಕ್ತಿ ಯಾರು? ಎಲ್ಲ ಮಂತ್ರಿಗಳು ತಮ್ಮ ತಮ್ಮ ಹೆಸರುಗಳನ್ನು ಪ್ರಸ್ತಾಪಿಸಿದರು. ಆದರೆ ರಾಜನು ಈ ಬಗ್ಗೆ ನಿರ್ಧಾರಕ್ಕೆ ಬಾರದ ಕಾರಣ ಅವರು ಒಂದು ಪರೀಕ್ಷೆ ನಡೆಸಲು ನಿರ್ಧರಿಸಿದರು. ರಾಜನು ಎಲ್ಲ ಮಂತ್ರಿಗಳನ್ನು ಆಹ್ವಾನಿಸಿ ಅವರ ಮುಂದೆ ಒಂದು ದೊಡ್ಡ ಪಾತ್ರೆ ತುಂಬಿದ ಹಾಲು ಇರಿಸಿದರು. ನಂತರ ಅವರು ಹೇಳಿದರು, ಈ ಪಾತ್ರೆಗೆ ಪ್ರತಿಯೊಬ್ಬರು ನಿಮ್ಮ ಮನೆಗಳಿಂದ ಒಂದು ಲೋಟ ಹಾಲು ಸೇರಿಸಿ ಬನ್ನಿ, ಬೆಳಗ್ಗೆ ನಾವು ಪರೀಕ್ಷಿಸುತ್ತೇವೆ. ಆದರೆ ಬಹುತೇಕ ಮಂತ್ರಿಗಳು ಯೋಚಿಸಿದರು, ಇತರರು ಹಾಲು ತರಲಿದ್ದಾರೆ, ನಾವು ನೇರ ನೀರನ್ನು ಸೇರಿಸಿದರೂ ಯಾರಿಗೂ ಗೊತ್ತಾಗುವುದಿಲ್ಲ ಎಂದು ಯೋಚಿಸಿದರು. ಆದರೆ ಬೇರೆ ಮಂತ್ರಿಗಳು ಇದನ್ನೇ ಯೋಚಿಸಿ ಎಲ್ಲರೂ ನೀರನ್ನೇ ಹಾಕಿದರು. ಬೆಳಗ್ಗೆ ರಾಜನು ಮತ್ತು ತೆನಾಲಿರಾಮನು ಪಾತ್ರೆಯ ಒಳಗೆ ನೋಡಿದಾಗ ಅದು ಸಂಪೂರ್ಣ ನೀರಿನಿಂದಲೇ ತುಂಬಿತ್ತು. ತೆನಾಲಿರಾಮನು ರಾಜನ ಕಡೆಗೆ ಮುಖ ಮಾಡಿ ಹೇಳಿದರು, ಮಹಾರಾಜ, ಈ ಪರೀಕ್ಷೆಯಿಂದ ನಮಗೆ ಸ್ಪಷ್ಟವಾಗಿತ್ತು, ನಿಮ್ಮ ಮಂತ್ರಿಗಳಲ್ಲಿ ಪ್ರಾಮಾಣಿಕತೆಯ ಕೊರತೆ ಇದೆ. ಈ ಜಾಣತನ ಎಂಬುದು ಕೇವಲ ಮಾತಿಗೆ ಮಾತ್ರ. ರಾಜನು ಈ ಘಟನೆಗೆ ಬೇಸರಗೊಂಡು ತಮ್ಮ ಮಂತ್ರಿಗಳನ್ನು ಎಚ್ಚರಿಸಿದರು ಮತ್ತು ರಾಜ್ಯದ ಪ್ರಾಮಾಣಿಕತೆಯನ್ನು ಸುಧಾರಿಸಲು ಹೊಸ ನಿಯಮವನ್ನು ಜಾರಿಗೆ ತಂದರು. ನಿಜವಾದ ಜಾಣ್ಮೆ ಪ್ರಾಮಾಣಿಕತೆಯ ಜೊತೆಗೆ ಇರಬೇಕು, ಇಲ್ಲದಿದ್ದರೆ ಅದು ಕೇವಲ ಸುಳ್ಳಾಗುತ್ತದೆ. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.